Kantara ಸಿನಿಮಾ ಟೀಮ್ಗೆ ಶಾಕ್ ಮೇಲೆ ಶಾಕ್ಗಳು ಸಿಗ್ತಾ ಇದೆ. ಮತ್ತೊಂದು ಕಡೆ Kantara ತಂಡಕ್ಕೆ ಡಿಸಿ ಬಿಗ್ ಶಾಕ್ ಕೊಡ್ತಾ ಇದ್ದಾರೆ. ಮಾಸ್ತಿಕಟ್ಟೆಯ ಮಾಣಿ ಡ್ಯಾಮ್ ನಲ್ಲಿ Kantara ಶೂಟಿಂಗ್ ಪ್ಲಾನ್ ಅನ್ನ ಹಮ್ಮಿಕೊಂಡಿತ್ತು, ಶೂಟಿಂಗ್ ಕೂಡ ಆಗ್ತಾ ಇತ್ತು. ಇದೀಗ Kantara ಚಿತ್ರತಂಡಕ್ಕೆ ಶಿವಮೊಗ್ಗದ ಜಿಲ್ಲಾಡಳಿತ ನೋಟಿಸ್ ಕೊಡೋಕೆ ಸಿದ್ಧತೆ ನಡೆಸಿದ್ದಾರೆ. ಯಾಕೆ ಶೂಟಿಂಗ್ ನಡೆಸ್ತಾ ಇರೋದ್ರಲ್ಲಿ ಏನಾದ್ರು ಸಮಸ್ಯೆ ಆಯ್ತಾ? ಏನ್ ಪ್ರಾಬ್ಲಮ್ ಮಾಡ್ಕೊಂಡಿದೆ Kantara ಟೀಮ್ ಅಗೇನ್ ನೋಡ್ತಾ ಹೋಗೋಣ. ಮಾಸ್ತಿಕಟ್ಟೆಯ ಮಾಣಿ ಡ್ಯಾಮ್ ನಲ್ಲಿ Kantara ಶೂಟಿಂಗ್ ನಡೀತಾ ಇತ್ತು. ಇದೀಗ ಆ ಸಿನಿಮಾದ ಟೀಮ್ಗೆ ನೋಟಿಸ್ ಕೊಡೋಕೆ ಜಿಲ್ಲಾಡಳಿತ ಸಿದ್ಧತೆ ನಡೆಸಿದೆ. ಸಿನಿಮಾ ಟೀಮ್ಗೆ ನೋಟಿಸ್ ಕೊಡಿ ಅಂತ ಡಿಸಿ ಸೂಚನೆ ಕೊಟ್ಟಿದ್ದಾರೆ. ಕಾರಣ, ನಿಷೇಧಿತ ಪ್ರದೇಶದಲ್ಲಿ ಶೂಟಿಂಗ್ ಮಾಡಿದ್ದಾರೆ Kantara ಟೀಮ್ ಅನ್ನುವಂತಹ ಆರೋಪ ಅವ್ರ ಮೇಲೆ ಕೇಳಿ ಬಂದಿದೆ. ಪರ್ಮಿಷನ್ ಇಲ್ಲದೆ ಶೂಟಿಂಗ್ ಮಾಡಿರೋದಕ್ಕೆ ನೋಟಿಸ್ ಅನ್ನ ಜಾರಿ ಮಾಡಿ ಅಂತ ಡಿಸಿ ಸೂಚನೆ ಕೊಟ್ಟಿದ್ದಾರೆ. ಹೊಸನಗರ ತಹಶೀಲ್ದಾರ್ಗೆ ಶಿವಮೊಗ್ಗ ಡಿಸಿ ಸೂಚನೆ ಕೊಟ್ಟಿದ್ದಾರೆ. ಬೆಳಗ್ಗೆ ಇನ್ನೊಂದು ಅಪ್ಡೇಟ್ ಇತ್ತು, ಆ ಮಾಣಿ ಡ್ಯಾಮ್ ನಲ್ಲಿ ಶೂಟಿಂಗ್ ಮಾಡ್ಬೇಕಾದ್ರೆ ತೆಪ್ಪ ಮಗುಚ್ಕೊಂಡಿದೆ. ಆಮೇಲೆ ಅದು ನಿಷೇಧಿತ ಪ್ರದೇಶ, ಅಲ್ಲಿ ಈ ರೀತಿಯ ಸಿನಿಮಾ ಚಿತ್ರೀಕರಣಕ್ಕೆ ಅವಕಾಶ ಇಲ್ಲ. ಅಂಡ್ ಶೂಟಿಂಗ್ ಮಾಡ್ಬೇಕಾದ್ರೆ ಇವ್ರು ಯಾರ ಗಮನಕ್ಕೂ ಕೂಡ ತಂದಿಲ್ಲ. ಹಾಗಾಗಿ ಡಿ ಸಿ ಇದೀಗ ನೋಟಿಸ್ನ ಇಶ್ಯೂ ಮಾಡೋಕೆ ಸಿದ್ಧತೆಯನ್ನು ನಡೆಸ್ಕೊಳ್ತಾ ಇದ್ದಾರೆ. Kantara ಕ್ಕೆ ಒಂದಲ್ಲ ಒಂದು ವಿಘ್ನಗಳು ಎದುರಾಗ್ತಲೇ ಇದೆ. ಏನಾದ್ರೂ ಕಾನೂನು ಸಂಕಷ್ಟವನ್ನ ಎದುರಿಸ್ತಾರ, ಮುಂದುವರೆದು ಹೋಗುತ್ತಾ ಈ ರೀತಿಯಾಗಿ ಹೇಳಕ್ಕಾಗಲ್ಲ, ಏನ್ ಬೇಕಾದ್ರೂ ಆಗ್ಬೋದು. ದೈವ ಆರಂಭದಲ್ಲೇ ಅವರಿಗೆ ಒಂದು ಎಚ್ಚರಿಕೆಯನ್ನ ಕೂಡ ಕೊಟ್ಟಿತ್ತು, ಭವಿಷ್ಯ ನುಡಿದಿತ್ತು ದೈವ. ಸಮಸ್ಯೆಗಳು ಸಾಲು ಸಾಲಾಗಿ ಬರುತ್ತೆ, ಬಿ ಕೇರ್ಫುಲ್, ಜೋಪಾನ, ನಿಮ್ಮ ಜೊತೆ ನಾ ಇರ್ತೀನಿ, ಬಟ್ ನೀವು ಕೂಡ ಮೈಯೆಲ್ಲ ಕಣ್ಣಾಗಿ ಇಟ್ಕೊ ಇಟ್ಕೊಂಡ್ರು ಸಾಲಲ್ಲ, ಸಮಸ್ಯೆಗಳು ಬರುತ್ತೆ ಅಂತ ಹೇಳಿತ್ತು ದೈವ, ನುಡಿದಿತ್ತು. ದೈವ ನುಡಿದಂತೆ ನಡೀತಾ ಇದೆ. ಒಂದಲ್ಲ ಒಂದು ಸಮಸ್ಯೆಗಳು Kantara ಸಿನಿಮಾ ಟೀಮ್ಗೆ ಬರ್ತಲೇ ಇದೆ. ಮೂವರು ಒಂದೇ ತಿಂಗಳಲ್ಲಿ ಸಾವನ್ನಪ್ಪಿದ್ರು. ಅದ್ರ ಬೆನ್ನಲ್ಲೇ ಬೆಳಗ್ಗೆ ಶೂಟಿಂಗ್ ಸಿನಿಮಾ ಸಂದರ್ಭದಲ್ಲಿ ತೆಪ್ಪ ಮಗುಚ್ಕೊಳ್ತು. ಇವಾಗ ಡಿ ಸಿ ನೋಟಿಸ್ ಇಶ್ಯೂ ಮಾಡೋಕ್ ಮುಂದಾಗ್ತಾ ಇದಾರೆ. ಕಾರಣ, ನಿಷೇಧಿತ ಜಾಗದಲ್ಲಿ ಇವರೇನೋ ಸಿನಿಮಾ ಶೂಟಿಂಗ್ ಅನ್ನ ಮಾಡ್ತಾ ಇದ್ರು Kantara ಸಿಕ್ವೆಲ್ ಒನ್ ಅಂತ. ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಹ್ಮ್ ಒಂದು ಅವಘಡಗಳು ಅಥವಾ ತಲೆನೋವು ಸಮಸ್ಯೆ Kantara ಸಿಕ್ವೆಲ್ ಒನ್ಗೆ ಬರ್ತಲೇ ಇದೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ರಿ, ವೃಷಭ ಅವರ ಕೈ ಹಿಡ್ಕೊಂಡು ದೈವ ನಾನು ನಿನ್ನ ಜೊತೆಗಿದ್ದೀನಿ ಅನ್ನುವ ಅಭಯವನ್ನ ಕೊಟ್ಟಿತ್ತು. ಮತ್ತು ನಿನ್ನ ಕುಟುಂಬದ ಮೇಲೆ ಕೆಲವರು ಕಣ್ಣಿಟ್ಟಿದ್ದಾರೆ ಅಂತ ಹೇಳಿತ್ತು. ಕುಟುಂಬ ಅಂದ್ರೆ ತನ್ನ ಸಿನಿಮಾ ಕುಟುಂಬ ಕುಟುಂಬಕ್ಕೆ ಸಂಬಂಧಪಟ್ಟಂತೆ. ಅದರಂತೆ ಒಂದೊಂದೇ ಒಂದೊಂದೇ ವಿಘ್ನಗಳು ಎದುರಾಗ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ಶಿವಮೊಗ್ಗದ ಮಾಣಿ ಡ್ಯಾಮ್ ನಿಷೇಧಿತ ಜಾಗ, ಇಲ್ಲಿ ಹೋಗಿ ಚಿತ್ರೀಕರಣ ಮಾಡಿದ್ದಾರೆ. ಅವಕಾಶ ಇತ್ತ ಇಲ್ಲಿ ಸಿನಿಮಾ ಅಂದ್ರೆ ಶೂಟಿಂಗ್ ಮಾಡೋಕೆ? ಪರ್ಮಿಷನ್ ತಗೊಂಡಿದ್ರೆ ಪರ್ಮಿಷನ್ ಸಿಗ್ತಾ ಇತ್ತಾ? ಅಂಡ್ ಯಾಕೆ ಇವ್ರು ತಗೊಂಡಿಲ್ಲ ಪರ್ಮಿಷನ್ನ?
ಈ ಸಿನಿಮಾ ಟೀಮ್ ಮೊನ್ನೆ ತಾನೇ ಒಂದ್ ಸುದ್ದಿ ನೋಡಿದ್ವಿ. ಈ ಶೂಟಿಂಗ್ ಆರಂಭ ಆಗೋಕ್ಕಿಂತ ಮುಂಚೆ ಶೂಟಿಂಗ್ ಸೆಟ್ಟಿಗೆ ಆತ ಬಂದಿರ್ಲಿಲ್ಲ, ಕೇರಳ ಮೂಲದವ. ಆತ ಸಾವನ್ನಪ್ಪಿದ್ದ ಹಾರ್ಟ್ ಅಟ್ಯಾಕ್ ನಿಂದ. ಅದ್ರ ಹಿಂದೆ ಮತ್ತೊಬ್ರು ಸಾವನ್ನಪ್ಪಿದ್ರು. ಎಲ್ಲರೂ ಕೂಡ ಸಿನಿಮಾ ಟೀಮ್ನವರೇ. ಒಂದೇ ತಿಂಗಳ ಅಂತರದಲ್ಲಿ ಮೂವರು ಸಾವನ್ನಪ್ಪಿದ್ರು. ಅದ್ರ ಬೆನ್ನಲ್ಲೇ ಬೆಳಗ್ಗೆ ತೆಪ್ಪ ಮಗಚ್ಕಳ್ತು. ಈಗ ಡಿ ಸಿ ಒಂದು ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಎಲ್ಲ ರೀತಿಯ ಸಂಕಷ್ಟ ಸಂಕೋಲೆಗಳು Kantaraವನ್ನ ಸುತ್ತಾಕೊಳ್ತಾ ಇದೆ. Kantara ಇಡೀ ವಿಶ್ವ ಕರ್ನಾಟಕದ ಕರಾವಳಿ ಭಾಗವನ್ನ ತಿರುಗಿ ನೋಡಿದಂತಹ ತಿರುಗಿ ನೋಡುವಂತೆ ಮಾಡಿದಂತಹ ಸಿನಿಮಾ. Kantara ಸೀಕ್ವೆಲ್ ಒನ್ ಅಂದ ತಕ್ಷಣ ಎಲ್ಲರ ಕಿವಿ ನಿಬ್ಬೆರಗಾಗ್ಬಿಡ್ತು. ಇದ್ ಹೆಂಗ್ ತರ್ತಾರಪ್ಪ, ಏನಿರುತ್ತೆ ಇದ್ರಲ್ಲಿ ಸ್ಟೋರಿ, ಮುಂದುವರಿದ ಭಾಗ ಹೇಗಿರುತ್ತೆ ಅಂತ. ನಜರ್ ಅಂತಾರಲ್ಲ, ದೃಷ್ಟಿ, ಅದು ಬಹುಶಃ ನಿಜ ಏನಪ್ಪ. ಅದ್ರ ಬೆನ್ನಲ್ಲೇ ಸಿನಿಮಾ ಸಿನಿಮಾ ಟೀಮ್ ಮೇಲೆ ಒಂದಲ್ಲ ಒಂದು ಆರೋಪಗಳು, ಸಂಕಷ್ಟಗಳು ಬರ್ತಲೇ ಇದ್ದಾವೆ. ಇದೀಗ ನಿಷಿದ್ಧ ಜಾಗದಲ್ಲಿ ಸಿನಿಮಾ ಶೂಟಿಂಗ್ ಮಾಡಿದ್ರು ಅನ್ನೋ ಕಾರಣಕ್ಕೆ ಡಿ ಸಿ ಒಂದು ನೋಟಿಸ್ ಇಶ್ಯೂ ಮಾಡಿ ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಇವರು ಹೇಗೆ ರೆಸ್ಪಾಂಡ್ ಮಾಡ್ತಾರೆ ಅನ್ನುವಂಥದ್ದು ಪ್ರಶ್ನೆ, ಉತ್ತರ ಹೇಗೆ ಕೊಡ್ತಾರೆ ಅಂತ ಕಾದ್ ನೋಡೋಣ. ಮಾಸ್ತಿಕಟ್ಟಿಯ ಮಾಣಿ ಡ್ಯಾಮ್ ಅಂತ Kantara ಇಲ್ಲಿ ಕೊನೆಯ ಹಂತದ ಶೂಟಿಂಗ್ ನ ಪ್ಲಾನ್ ಮಾಡ್ಕೊಂಡಿದ್ರು. ಸಿನಿಮಾಗ್ ಬೇಕಾದಂತಹ ಎಲ್ಲ ಒಂದು ವೆದರ್, ನೇಚರ್ ಇಲ್ಲಿ ಸೂಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಶಿವಮೊಗ್ಗದ ಮಾಸ್ತಿಕಟ್ಟಿಯ ಮಾಣಿ ಅನ್ನುವ ಡ್ಯಾಮ್ ನಲ್ಲಿ ಶೂಟಿಂಗ್ ನಡೆಸ್ತಾ ಇದ್ರು. ಶೂಟಿಂಗ್ ಮಾಡ್ಬೇಕಾದ್ರೆ ತೆಪ್ಪ ಮಗುಚ್ಕೊಳ್ತು ಬೆಳಗ್ಗೆ, ದೊಡ್ಡ ಸುದ್ದಿ ಆಯ್ತು ಅದು. ಮಾನಿ ಅಣೆಕಟ್ಟೆ ಗಮನಿಸ್ತಾ ಇದ್ದೀರಿ. ತೆಪ್ಪ ಮಗಚ್ಕೊಂಡಿದ್ದ ಬೆನ್ನಲ್ಲೇ ಸುದ್ದು ಸುದ್ದಿ ಊರ್ ತುಂಬಾ ಗುಲ್ಲೆಪ್ತು. ಆಗ ಡಿ ಸಿ ಏನ್ ಮಾಡಿದ್ರು ಅವಾಗ ನೋಡಿ, ಅವರು ಅದು ನಿಷೇಧಿತ ಜಾಗ ಅಂತೆ, ಅಲ್ಲಿ ಶೂಟಿಂಗ್ ಮಾಡೋಕ್ ಅವಕಾಶನೇ ಇಲ್ವಂತೆ. ಸಿನಿಮಾ ಟೀಮ್ ಹೋಗಿ ಅಲ್ಲಿ ಶೂಟಿಂಗ್ ಮಾಡಿದೆ. ಅದಕ್ಕೆ ಉತ್ತರ ಕೊಡ್ಬೇಕು ಸಿನಿಮಾ ಟೀಮ್. ಒಂದು ನೋಟಿಸ್ ಅನ್ನ ಇನ್ನು ಸರ್ವ್ ಮಾಡ್ತಾರೆ, ಅದಕ್ಕೆ ಉತ್ತರವನ್ನ ಕೊಡ್ಬೇಕಾಗುತ್ತೆ. ಬಟ್ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಏನೋ ಮೊದಲನೇ ಬಾರಿ ಇಂತಹ ಆರೋಪ ಸಿನಿಮಾದ ಮೇಲೆ ಕೇಳಿ ಬಂದಿದ್ರೆ ಆಯ್ತು ಬಿಡು, ಅವ್ರೇನೋ ಹ್ಯಾಂಡಲ್ ಮಾಡ್ತಾರೆ, ಸಾಲ್ವ್ ಮಾಡ್ಕೊಳ್ತಾರೆ ಅನ್ಕೋಬೋದಿತ್ತು. ಬಟ್ ಹಾಗಾಗ್ತಿಲ್ಲ ಇಲ್ಲಿ. ಸಿನಿಮಾದ ಮೇಲೆ ಅಥವಾ ಸಿನಿಮಾ ತಂಡಕ್ಕೆ ಒಂದಾದ್ರ ಮೇಲೆ ಒಂದು ಒಂದಾದ್ರ ಮೇಲೆ ಒಂದು ಕಂಟಕಗಳು, ಸಮಸ್ಯೆಗಳು ಎದುರಾಗ್ತಾ ಇದೆ. ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ನವೀನ್ ನೀಡ್ತಾರೆ. ನವೀನ್, ನೋಟಿಸ್ ಇಶ್ಯೂ ಮಾಡಿದ್ರೆ ಅಥವಾ ಮಾಡ್ಬೇಕಾ? ಆ ಮಾಡ್ಬೇಕು ಅನ್ನೋದಾದ್ರೆ ಏನೆಲ್ಲ ಅಂಶಗಳನ್ನ ಹಾಕಿರ್ಬೋದು, ಏನಿರುತ್ತೆ ನೋಟಿಸ್ ಅಲ್ಲಿ, ಡೀಟೇಲ್ಸ್ ಕೊಡೋದಾದ್ರೆ ನವೀನ್.
ಆ ಹೌದು ವಿದ್ಯಾ, ಮುಖ್ಯವಾಗಿ Kantara ಸಿನಿಮಾ ತಂಡಕ್ಕೆ ಸಾಕಷ್ಟು ಅಡೆತಡೆಗಳು ಬರ್ತಾ ಇರೋದು. ಯಾಕಂದ್ರೆ ಈಗಾಗಲೇ ಮೂರು ಜನ ಏನ್ ಸಹ ಕಲಾವಿದರು ಮೃತಪಟ್ಟಿದ್ರು. ಅದರ ನಡುವೆ ನಿನ್ನೆ ಕೂಡ ಒಂದು ದೋಣಿ ಮುಗಿಸಿ ಅನಾಹುತ ಅಂದ್ರೆ ಜಸ್ಟ್ ಮಿಸ್ ಆಗಿರುವಂತದ್ದು, ಎಲ್ಲರೂ ಕೂಡ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇದರ ನಡುವೆ ಶಿವಮೊಗ್ಗ ಜಿಲ್ಲಾಡಳಿತ ಕೂಡ Kantara ಸಿನಿಮಾ ತಂಡಕ್ಕೆ, ಅಂದ್ರೆ ರಿಷಬ್ ಶೆಟ್ಟಿ ನಿರ್ದೇಶನದ Kantara ಸಿನಿಮಾ ತಂಡ ಇದೆ, ಆ ತಂಡಕ್ಕೆ ಒಂದು ಶಾಕ್ ಕೂಡ ಕೊಡ್ತಾ ಇರೋದು. ಮುಖ್ಯವಾಗಿ ಶಿವಮೊಗ್ಗ ಜಿಲ್ಲೆಯ ಏನು ಹೊಸನಗರ ತಾಲೂಕಿನ ವರಾಯಿ ಬ್ಯಾಕ್ ವಾಟರ್, ಏನು ಹೊಸನಗರ ತಾಲೂಕು ಮತ್ತೆ ತೀರ್ಥಹಳ್ಳಿ ಭಾಗಿನ ಮಧ್ಯ ಭಾಗದಲ್ಲಿ ಶೂಟಿಂಗ್ ಚಿತ್ರೀಕರಣವನ್ನ ಸಿನಿಮಾ ತಂಡ ಮಾಡ್ತಾ ಇದೆ. ಕಳೆದ ಎರಡು ಒಂದು ವಾರದಿಂದ ಕೂಡ ಸಿನಿಮಾ ತಂಡ ಚಿತ್ರೀಕರಣವನ್ನ ಮಾಡ್ತಾ ಇರೋದು. ಮುಂದಿನ ಹದಿನೈದು ದಿನಗಳ ಕಾಲ ಒಂದು ಶೆಡ್ಯೂಲ್ ಅನ್ನ ಕೂಡ ಫಿಕ್ಸ್ ಮಾಡ್ಕೊಂಡಿರುವಂತದ್ದು.
ಈ ಒಂದು ಚಿತ್ರತಂಡ ಶಿವಮೊಗ್ಗ ಜಿಲ್ಲೆಯಲ್ಲಿ ಏನು ಚಿತ್ರೀಕರಣವನ್ನ ಮಾಡ್ಲಿಕ್ಕೆ ಅನುಮತಿಯನ್ನ ಪಡೆದಿದೆಯಾ ಇಲ್ಲವಾ ಅನ್ನೋ ನಿಟ್ಟಿನಲ್ಲಿ ಪರಿಶೀಲನೆಗಾಗಿ ಈಗಾಗಲೇ ಶಿವಮೊಗ್ಗ ಜಿಲ್ಲಾಡಳಿತ ಒಂದು ನೋಟಿಸ್ ಅನ್ನ ಕೊಡ್ಲಿಕ್ಕೆ ಕೂಡ ಮುಂದಾಗಿರುವಂತದ್ದು. ಪ್ರಮುಖ ಪ್ರಮುಖವಾಗಿ ಶಿವಮೊಗ್ಗ ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ ಅವರು ಈಗಾಗಲೇ ಹೊಸನಗರ ತಹಶೀಲ್ದಾರ್ ರಶ್ಮಿ ಹಾಲೇಶ್ ಅವರ ಮೂಲಕ ಸಿನಿಮಾ ತಂಡಕ್ಕೆ ಒಂದು ನೋಟಿಸ್ ಅನ್ನ ಕೊಡ್ಲಿಕ್ಕೆ ಕೂಡ ಈಗಾಗಲೇ ಸೂಚನೆ ಕೂಡ ಕೊಟ್ಟಿರುವಂತದ್ದು. ತಹಶೀಲ್ದಾರ್ ಕೂಡ ಮಾತಾಡಿದ ಸಂದರ್ಭದಲ್ಲಿ ನೋಟಿಸ್ ಅನ್ನ ರೆಡಿ ಮಾಡಿ ಶೀಘ್ರದಲ್ಲೇ ಕೊಡ್ತೇನೆ ಅನ್ನೋ ಮಾತನ್ನ ಕೂಡ ಹೇಳಿರುವಂತದ್ದು. ಮುಖ್ಯವಾಗಿ ಅವರು ವಿಚಾರವನ್ನ ಪ್ರಸ್ತಾಪ ಮಾಡಿ ಅಂದ್ರೆ ನೋಟಿಸ್ ನಲ್ಲಿ ಯಾವ ಯಾವ ಅಂಶಗಳನ್ನ ಪರಿಗಣನೆಗೆ ತೆಗೆದುಕೊಳ್ತೇವೆ ಅನ್ನೋ ಹೇಳೋದಾದ್ರೆ ಮುಖ್ಯವಾಗಿ ತಹಶೀಲ್ದಾರ್ ಕೂಡ ಹೇಳಿರುವಂತದ್ದು, ನಾವು ಸಿನಿಮಾ ತಂಡ ಏನು ಹೊಸನಗರ ಭಾಗದಲ್ಲಿ ಶೂಟಿಂಗ್ ಅನ್ನ ಮಾಡ್ತಾ ಇದೆ, ಅವರು ಮುಖ್ಯವಾಗಿ ನದಿಯ ಅಂದ್ರೆ ವರಾಯಿ ಬ್ಯಾಕ್ ವಾಟರ್ ಭಾಗದಲ್ಲಿ ಶೂಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಯಾವ ರೀತಿಯಾಗಿ ಅಂದ್ರೆ ಕೆಪಿಸಿ ಇಂದ ಅನುಮತಿಯನ್ನ ಪಡ್ಕೊಂಡಿದ್ದಾರಾ ಇಲ್ಲ ಪರಿಶೀಲನೆ ಅನುಮತಿಯನ್ನ ಪಡ್ಕೊಂಡಿದ್ರೆ ಆ ಅನುಮತಿ ಕಾಪಿಯನ್ನ ನಮಗೂ ಕೂಡ ತೋನು ನಮಗೂ ಕೂಡ ಕೊಡಿ ಅನ್ನೋ ಒಂದು ಪರಿಶೀಲನೆಗೆ ಕೊಡಿ ಅಂತೇಳಿ ಕೂಡ ಕೇಳ್ತಾ ಇರುವಂತದ್ದು. ಅದರ ಜೊತೆಗೆ ಏನು ಹಿನ್ನೀರ ಭಾಗದಲ್ಲಿ ಶೂಟಿಂಗ್ ಅನ್ನ ಮಾಡ್ತಾ ಇದ್ದಾರೆ, ಅಲ್ಲಿ ಕಲಾವಿದರಿರ್ಬೋದು, ಸಿಬ್ಬಂದಿಗಳಿರ್ಬೋದು ಅಥವಾ ಯಾವ ಚಿತ್ರತಂಡದ ಭಾಗವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ, ಅವರ ಸುರಕ್ಷತೆಗೆ ಅಂದ್ರೆ ನದಿ ಮತ್ತೆ ಬ್ಯಾಕ್ ಡ್ಯಾಮ್ ನ ಬ್ಯಾಕ್ ವಾಟರ್ ಅಲ್ಲಿ ಶೂಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರ ಸುರಕ್ಷತೆ ನಿಟ್ಟಿನಲ್ಲಿ ಯಾವೆಲ್ಲ ಮಾನದಂಡಗಳನ್ನ ನೀವು ತೆಗೆದುಕೊಂಡಿದ್ದೀರಿ ಎಂದು ಮಾಹಿತಿಯನ್ನ ಕೂಡ ಕೇಳ್ತಾ ಅಂದ್ರೆ ಒಂದು ಈಗಾಗಲೇ ಸಾಕ ಮೂರು ಜನ ಕಲ ರಾಕೇಶ್ ಪೂಜಾರಿ ಇರ್ಬೋದು, ಕಪಿಲ್ ಇರ್ಬೋದು, ಜೊತೆಗೆ ಏನು ವಿಜು ವಿಕೆ, ಮೂರು ಜನ ಸಹ ಕಲಾವಿದರು ಈಗಾಗಲೇ ಏನು ಚಿತ್ರತಂಡದ ಶೂಟಿಂಗ್ ಆರಂಭ ಆದ ನಂತರದಲ್ಲಿ ಮೃತಪಟ್ಟಿದ್ದಾರೆ. ಹಾಗಾಗಿ ಒಂದು ಕಡೆ ಸಾಕಷ್ಟು ಅಡೆತಡೆಗಳು ಸಿನಿಮಾಕ್ಕೆ ಬರ್ತಾ ಇದೆ. ಆ ರೀತಿ ಅಡೆತಡೆಗಳು ಮತ್ತೆ ಕೂಡ ಆದ್ರೆ ಶಿವಮೊಗ್ಗ ಜಿಲ್ಲೆ ಕೂಡ ಒಂದಷ್ಟು ಕೆಟ್ಟ ಹೆಸರು ಬರುವಂತ ಸಾಧ್ಯತೆಗಳಿದೆ. ಆ ಹಿನ್ನೆಲೆಯಲ್ಲಿ ಚಿತ್ರತಂಡ ಏನು ಸಿನಿಮಾವನ್ನ ಈಗಾಗಲೇ ಶೂಟಿಂಗ್ ಮಾಡ್ತಾ ಇದೆ. ಹಾಗಾಗಿ ಸಹ ಕಲಾವಿದರಿರ್ಬೋದು ಅಥವಾ ಪ್ರತಿಯೊಬ್ಬ ಕಲಾವಿದರ ಸುರಕ್ಷತೆಗೆ ಯಾವೆಲ್ಲ
ನವೀನ್ ನವೀನ್ ಈಗ ಶೂಟಿಂಗ್ ಏನಾದ್ರು ಅರ್ಧಕ್ಕೆ ನಿಲ್ಸಿದಾರಾ? ಬೆಳಗ್ಗೆನೋ ಅಲ್ಲಿ ತೆಪ್ಪ ಮಗಚ್ಕೊಳ್ತು ಅಂತೆಲ್ಲ ಸುದ್ದಿ ಕೇಳ್ತಾ ಇದ್ವಿ ಶೂಟಿಂಗ್ ನಡಿಬೇಕಾದ್ರೆ, ನಿಲ್ಸಿದಾರಾ ಅಥವಾ ಮುಂದುವರಿತಾ ಇದೆಯಾ?
ಆ ವಿದ್ಯೆ ಮುಖ್ಯವಾಗಿ ಇಲ್ಲಿ ಚಿತ್ರತಂಡ ಈಗಾಗಲೇ ಹದಿನೈದು ದಿನಗಳ ಶೆಡ್ಯೂಲ್ ಅನ್ನ ಫಿಕ್ಸ್ ಮಾಡ್ಕೊಂಡಿದೆ ಮಳೆಗಾಲದ ಅವಧಿಯಲ್ಲಿ. ಆ ಶೆಡ್ಯೂಲ್ ಅನ್ನ ಮುಗಿಸ್ಲಿಕ್ಕೆ ಚಿತ್ರತಂಡ ಈಗಾಗಲೇ ಸಿನಿಮಾವನ್ನ ಕೂಡ ಅಂದ್ರೆ ನಿನ್ನೆ ಸಂಜೆ ವೇಳೆಗೆ ದೋಣಿ ಮಗಸಿ ಒಂದಷ್ಟು ಅವಘಡ ಆಯ್ತು ಅಂತ ಏನೋ ವದಂತಿಗಳು ಕೇಳಿ ಬಂದ್ವು. ಆ ನಂತರದಲ್ಲಿ ಚಿತ್ರತಂಡ ಸಂಜೆ ವೇಳೆಗೆ ಪ್ಯಾಕಪ್ ಅನ್ನ ಮಾಡ್ಕೊಂಡು ರಿಷಬ್ ಶೆಟ್ಟಿ ಅವರು ಕೂಡ ಏನು ಮಾಸ್ತಿಕಟ್ಟೆ ಸಮೀಪದ ಯಡೂರು ಬಳಿ ಒಂದು ರೆಸಾರ್ಟ್ ನಲ್ಲಿ ರಿಷಬ್ ಶೆಟ್ಟಿ ಮತ್ತೆ ಕೆಲವು ಅಂದ್ರೆ ಹಿರಿಯ ಏನು ಹಿರಿಯರು ಒಂದಷ್ಟು ರೆಸಾರ್ಟ್ ಅಲ್ಲಿ ವಾಸ್ತವ್ಯನ ಹೂಡಿದ್ರೆ ಅವರು ಕೂಡ ಎಂಟೂವರೆ ಸುಮಾರಿಗೆ ರೆಸಾರ್ಟ್ ಕೂಡ ಬಂದಿದ್ರು. ಇವತ್ತು ಮತ್ತೆ ಶೂಟಿಂಗ್ ಅನ್ನ ಕೂಡ ಕಂಟಿನ್ಯೂ ಮಾಡಿರುವುದು. ಯಾಕಂದ್ರೆ ಅನುಮತಿಯನ್ನ ಪಡ್ಕೊಂಡಿದ್ದೀವಿ ಅಂತ ಅವರು ಚಿತ್ರತಂಡದವರು ಹೇಳ್ತಾ ಇದ್ದಾರೆ. ಆ ಶೆಡ್ಯೂಲ್ ಅಲ್ಲಿ ಆ ನಿಗದಿತ ಅವಧಿಯೊಳಗೆ ಚಿತ್ರ ಸಿನಿಮಾದ ಶೂಟಿಂಗ್ ಅನ್ನ ಮುಗಿಸ್ಲಿಕ್ಕೆ ಕೂಡ ಅವರು ಸಿನಿಮಾವನ್ನ ಅಂದ್ರೆ ಶೂಟಿಂಗ್ ಅನ್ನ ಕೂಡ ಮುಂದುವರಿಸುವಂತದ್ದು ವಿದ್ಯಾ.
ಓಕೆ, ಧನ್ಯವಾದ ನವೀನ್ ಡೀಟೇಲ್ಸ್ಗೆ. ಸಿನಿಮಾ ತನ್ನ ಸಿನಿಮಾ ತಂಡ ಶೂಟಿಂಗ್ ಅನ್ನ ಮುಂದುವರಿಸ್ತಾ ಇದೆ. ಬೆಳಗ್ಗೆ ಇದೇ ಜಾಗದಲ್ಲಿ ಒಂದು ತೆಪ್ಪ ಕೂಡ ಮಗಚ್ಕೊಂಡಿತ್ತು. ಆಮೇಲೆ ಇನ್ನೊಂದು ಏನಪ್ಪಾ ಈ ಸಿನಿಮಾ ಟೀಮ್ನಲ್ಲಿ ಕೇಳಿ ಬರ್ತಾರೋ ಆರೋಪ ಅಂತ ಹೇಳಿದ್ರೆ, ಈಗ ಅವ್ರು ಶೂಟ್ ಮಾಡ್ತಾ ಇದ್ರಲ್ಲ, ಶೂಟಿಂಗ್ ಮಾಡ್ತಾ ಇದ್ರಲ್ಲ, ಆ ಜಾಗ ನಿಷೇಧಿತ ಜಾಗ, ಅಲ್ಲಿಗೆ ಯಾರು ಹೋಗೋ ಹಾಗಿಲ್ಲ. ಆದ್ರೆ ಇವ್ರು ಅದನ್ನ ಮೀರಿದಂತೆ ಇಡೀ ಟೀಮ್ನ ಕರ್ಕೊಂಡು ಹೋಗಿದ್ದಾರೆ, ಶೂಟಿಂಗ್ ಮಾಡ್ತಾ ಇದ್ದಾರೆ. ಹಾಗಾಗಿ ಫೇಸ್ ಮಾಡ್ಬೇಕಾಗತ್ತೆ ನೋಟಿಸ್ನ.